ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ನಾವು ಹೊಸ ವರ್ಷಕ್ಕೆ ಅಂತ ಡ್ರೆಸ್ ತಗೊಂಡಿದ್ದೆ, ಬಟ್ ಹೊಸ ವರ್ಷ ದಿವಸ ಹಾಕ್ಕೊಂಡಿಲ್ಲ. ಸ್ಟಿಚ್ ಮಾಡಿಸ್ಬೇಕಲ್ಲ ಅಂತ ಒಂದು ಟೈಮ್ ಸ್ಟಿಚ್ ಮಾಡಿ ಹಾಕ್ಕೊಂಡ್ಬಿಟ್ರೆ ಅಂತ. ಈ ಡ್ರೆಸ್ ಬಂದು 700 ರುಪೀಸ್. ಚೆನ್ನಾಗಿತ್ತು. ಲೈಟ್ ಕಲರು ಫಸ್ಟ್ ಟೈಮ್ ತಗೊಂಡಿದ್ದು. ಆ್ಯಕ್ಚುಲಿ ನಾನು ಡಾರ್ಕ್ ಕಲರ್ಸ್ ತಗೊಳ್ಳೋ ಜಾಸ್ತಿ, ಪಿಂಕ್, ಗ್ರೀನ್ ಆ ಥರ. ಇದು ಲೈಟ್ ಕಲರ್ ಇದೆ. ಆಮೇಲೆ ಲೆಗಿನ್ಸ್ ಒಂದು ತಗೊಂಡೆ. ಎರಡಕ್ಕೂ 1K ಆಯಿತು. ಲೆಗಿನ್ಸ್ಗಳು ಎಷ್ಟಿದ್ರು ಸಾಲೋದಿಲ್ಲ ನಮಗೆ. ನನ್ನ ಹತ್ರ ತುಂಬ ಇದ್ದಾವೆ ಲೆಗಿನ್ಸ್ಗಳು, ಆದರೂ ಒಂದು ತಗೊಬಂದೆ. ತುಂಬ ವೈಟ್ ಡ್ರೆಸ್ಗಳಿಗೆ ವೈಟ್ ಲೆಗಿನ್ಸು ತುಂಬ ಟಾಪ್ಗಳಿಗೆ ಮ್ಯಾಚ್ ಮಾಡ್ಬೋದು. ಸೊ ನನ್ನ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಲೈಟ್ ಆಯಿತು ಅಂತ ಅನಿಸುತ್ತೆ. ನಾನು ಫಸ್ಟ್ ಟೈಮ್ ತಗೊಂಡಿದ್ದು. ತುಂಬ ಲೈಟ್ ಪಿಂಕ್, ಗ್ರೀನ್, ಒಂಥರ ವೈಟ್ ಈ ಥರ ಮಿಕ್ಸ್ ಇದೆ. ಆವತ್ತು ಬ್ರೇಕ್ಫಾಸ್ಟು ವೆಜಿಟೇಬಲ್ ಉಪ್ಪಿಟ್ಟು ಮಾಡಿದ್ದೀನಿ ನೋಡಿ ನಾನು. ಸೊ ತರಕಾರಿ ಎಲ್ಲ ಹಾಕಿ ಮಾಡ್ಬೋದು, ಬಟ್ ನಾನು ಹಿತ್ತಿನ ಬೇಳೆ ಹಾಕಿ ಮಾಡೋಣ ಅಂದ್ಕೊಂಡೆ. ಬಟ್ ನಮ್ಮ ಮನೇಲಿ ಕೆಲವರಿಗೆ ಹಿತ್ತಿನ ಬೇಳೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಅಂತ ನಾನು ಕ್ಯಾಶ್ಯೂ, ಬೀನ್ಸ್, ಕ್ಯಾರೆಟ್ ಇಷ್ಟೆಲ್ಲ ಹಾಕಿ ಬೆನ್ಸಿ ರವೆಯಿಂದ ಉಪ್ಪಿಟ್ಟು ಮಾಡಿದ್ದೆ. ಚೆನ್ನಾಗಿತ್ತು ಮಾತ್ರ. ಬರೀ ರವೆಯಲ್ಲಿ ನಾವು ಉಪ್ಪಿಟ್ಟು ಮಾಡೋಕ್ಕಿಂತ ತರಕಾರಿ ಎಲ್ಲ ಹಾಕಿ ಈ ಥರ ಕಡಲೆಬೇಳೆ, ಸೊ ಬೀನ್ಸ್, ಕ್ಯಾರೆಟ್, ಕ್ಯಾಶ್ಯೂ, ಆಮೇಲೆ ಅವರೆಬೇಳೆ ಕೂಡ ಹಾಕೋಬೋದು. ಇದ್ಕನ ಅವರೆಬೇಳೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಇಲ್ಲ, ಇಷ್ಟ ಇದೆ ಎರಡೂ ಕಮೆಂಟ್ ಮಾಡಿ. ನೋಡಿ, ಉಪ್ಮಾ ಎಲ್ಲ ಆಯಿತು. ಈಗ ಮಧ್ಯಾಹ್ನಕ್ಕೆ ನಾನು ಸಾಂಬಾರು ಕೂಡ ಮಾಡಿದ್ದೆ ಅವತ್ತು. ಎತ್ತಿನ ಬೇಳೆ ಸಾರು ಅನಿಸುತ್ತೆ ಮಾಡಿದ್ದು, ಚೆನ್ನಾಗಿ ಬಂದಿತ್ತು ನೋಡಿ. ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ ಫ್ರೆಂಡ್ಸ್, ಯಾಕೆಂದರೆ ನಮ್ಮ ಮನೇಲಿ ಡೈಲಿ ಸಾಂಬಾರು ಮಾಡಬೇಕು. ಅದಕ್ಕೆ ಈ ಥರ 3 ಲೀಟರ್ಸ್ ಕುಕ್ಕರ್ ತಗೊಂಡು ಅರ್ಧ ಮಾಡಿದ್ರೆ ನಮ್ಗೆ ಕರೆಕ್ಟಾಗಿ ಆಗುತ್ತೆ. ಸೊ ನನಗೆ 2 ಟೈಮ್ಗೆ, ಸೊ ನೈಟು ಮೂವರೆಗೂ ಆಗುತ್ತೆ. ಸೊ ಮಧ್ಯಾಹ್ನ ನೈಟ್ 2 ಹೊತ್ತೇ ಮಾಡೋದು ನಾನು, ಅಥವಾ ಬೆಳಗ್ಗೆ ಮಧ್ಯಾಹ್ನ 2 ಟೈಮ್ಸ್ ಮಾಡೋದು ನಾನು. ನೈಟ್ ಮಾಡಿದ್ದು ಬೆಳಗ್ಗೆಗೆ ನಾನು ಸಾಂಬಾರು ಇಟ್ಕೊಳ್ಳೋದಿಲ್ಲ, ನಮ್ಮ ಮನೇಲಿ ತಿನ್ನೋಲ್ಲ ಅಂತ ಹೇಳಿಬಿಟ್ಟು ಬೆಳಗ್ಗೆ ಮಾಡ್ತೀನಿ ಅಥವಾ ಮಧ್ಯಾಹ್ನ ಮಾಡ್ತೀನಿ. ಸೊ ನೈಟ್ಗೆಲ್ಲ ಖಾಲಿ ಮಾಡಿಬಿಡ್ತೀವಿ ಸಾಂಬಾರು ಏನಿದ್ರು. ಸೊ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ. ಇನ್ ಕೇಸ್ ಸಾಂಬಾರು ಮಿಕ್ಕಿದ್ರೆ ನಮ್ಮ ಮೇಡಿಗೆ ಕರೆದುಬಿಟ್ಟು ನೈಟೇ ಕೊಟ್ಬಿಡ್ತೀನಿ. ಬೆಳಗ್ಗೆ ತಿಂಡಿ ಕೂಡ ಬಿಸಿ ಬಿಸಿಯಾಗೆ ಕೊಡ್ತೀನಿ ನಮ್ಮ ಮೇಡ್ಗೆ. ಅಷ್ಟೊತ್ತಿಗೆ ಆಗಿದ್ರೆ, ಅವ್ರು ಬರೋಷ್ಟೊತ್ತಿಗೆ ಆಗಿದ್ರೆ ತಿಂಡಿ ಕಾಫಿ ಎಲ್ಲ ಕೊಡ್ತೀನಿ. ನಾನು ಬ್ಯುಸಿ ಇದ್ದರೆ ಸ್ವಲ್ಪ ತಿಂಡಿ ಇನ್ನೂ ಆಗಿಲ್ಲ ಅಂತಂದರೆ ಕಾಫಿ ಮಾತ್ರ ಕೊಟ್ಟು ಕಳಿಸ್ತೀನಿ ನಮ್ಮ ಮೇಡಿಗೆ. ಅವರು ಕಸ ಗುಡಿಸಿ ಪಾತ್ರೆ ತೊಳೆದು ಹೋಗ್ತಾರೆ. ನಾನು ನೋಡಿ ಕಿಚನ್ ಕೌಂಟರ್ ಟಾಪ್ ಎಲ್ಲ ಈ ಥರ ಕ್ಲೀನ್ ಮಾಡ್ಕೋತೀನಿ.
ನನಗೆ ಕಿಚನ್ ಕ್ಲೀನ್ ಮಾಡೋದು ತುಂಬ ಖುಷಿ ಕೊಡುತ್ತೆ ಫ್ರೆಂಡ್ಸ್, ತುಂಬ. ಯಾಕೆಂದರೆ ನಾನು ಸಾಂಗ್ಸ್ ಎಲ್ಲ ಹಾಕ್ಕೊಂಡು ನೋಡಿ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಕೆಲವೊಂದು ತೊಳೆಯೋ ಪಾತ್ರೆ ಎಲ್ಲನೂ ಈ ಬಕೆಟ್ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಅದು ತುಂಬ ಚೆನ್ನಾಗಿದೆ ಬಕೆಟು, ಸಾಂಬಾರು ಹಾಕ್ಕೊಳ್ಳೋಕ್ಕೆ, ದೋಸೆ ಹಿಟ್ಟೆಲ್ಲ ಹಾಕ್ಕೊಳ್ಳೋಕ್ಕೆ. ನೋಡಿ ಇಲ್ಲಿ ನೋಡಿ ಟಬ್ಬಲ್ವ, ಆ ಟಬ್ಬಲ್ಲಿ ತೊಳೆಯೋ ಪಾತ್ರೆಗಳೆಲ್ಲ ಹಾಕ್ಬಿಡ್ತೀನಿ. ಇವಾಗ ಕೆಲವೊಂದು ತೊಳೆದಿರೋ ಪಾತ್ರೆಗಳಿತ್ತು, ಅವೆಲ್ಲ ಕೆಲವೊಂದು ಜೋಡಿಸ್ಬಿಟ್ಟು ಡ್ರೈ ಆಗಿತ್ತು. ಆಚೆ ಬಿಸಿಲಲ್ಲಿ ಇಟ್ಟು ಹೋಗಿದೆ ನಮ್ಮ ಲಕ್ಷ್ಮಿ. ಬಿಸಿಲಿಗಿಟ್ಟಾಗ ಪಾತ್ರೆ ಚೆನ್ನಾಗಿ ಡ್ರೈ ಆಗುತ್ತೆ. ಇವಾಗ ತೊಳೆಯೋ ಪಾತ್ರೆ ಎಲ್ಲ ಅದಕ್ಕೆ ಹಾಕ್ಬಿಡ್ತೀನಿ. ಸೊ ನಂತರ ಇನ್ನೂ ಕೆಲವೊಂದಿದೆ ಪಾತ್ರೆ ಅರೇಂಜ್ ಮಾಡೋದು, ಪಾತ್ರೆ ಜೋಡಿಸೋದು ಸ್ವಲ್ಪ ಕಷ್ಟ ನನಗೆ, ಅಂದರೆ ಇಷ್ಟ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇಷ್ಟ ಬರ್ಸ್ಕೊಂಡು ನಾನು ಸಾಂಗ್ಸ್ ಎಲ್ಲ ಹಾಕ್ಕೊಂಡು TV ನೋಡ್ಕೊತ ನಾನು ನಮ್ಮದು ಓಪನ್ ಕಿಚನ್ ಇರೋದ್ರಿಂದ ಆರಾಮಾಗಿ ನಾನು ಒಂದು ಅರ್ಧ ಗಂಟೆ ಹಿಡಿಯುತ್ತೆ ನೋಡಿ. ಸ್ಟವ್ ಕೂಡ ಅವಾಗವಾಗ ಕ್ಲೀನ್ ಮಾಡ್ಕೋತೀನಿ. ಆ್ಯಕ್ಚುಲಿ ನಮ್ಮದು ಮೊದಲು ಹಾಬಿತ್ತು ಫ್ರೆಂಡ್ಸ್ ಇಲ್ಲಿ ನೋಡಿ, ಅದಕ್ಕೆ ನಾವಿಲ್ಲಿ ಒಂದು ಕೆಳಗಡೆ ಒಂದು ಸ್ಟೀಲ್ ರ್ಯಾಕ್ ಹಾಕಿದ್ದೀವಿ ಸ್ಟವ್ ಕೆಳಗಡೆ. ಹಾಬ್ ಅಂದರೆ ಇನ್ಬಿಲ್ಟ್ ಒಳಗಡೆ ಹಾಕ್ತಾರೆ, ನಮ್ಗೆ ಕಾಣೋದೇ ಇಲ್ಲ. ಸೊ ನಾವು ಮನೆ ಕಟ್ಟಿದಾಗ ಕಿಚನ್ ವುಡ್ ವರ್ಕ್ ಎಲ್ಲ ಆವಾಗಲೇ ಮಾಡಿಸಿದ್ದು, ಅದೇ ಮ್ಯಾಚಿಂಗ್ ಇರಲಿ ಅಂತ ಚಿಮ್ನಿ ನಂತರ ಹಾಬ್ ಮಾಡಿಸಿದ್ವಿ ಅವಾಗ. ಹಾಬ್ ಅಂದರೆ ನಿಮ್ಗೆ ಈ ಥರ ಮೇಲೆ ಕಾಣೋದಿಲ್ಲ, ಫುಲ್ಲು ಇನ್ಬಿಲ್ಟ್ ಆಗಿರುತ್ತೆ, ಮೇಲೆ ಬರೀ ಫ್ಲ್ಯಾಟ್ ಆಗಿ ಒಂದು ಪ್ಲೇಟ್ ಥರ ಕಾಣುತ್ತೆ ಅಷ್ಟೇ. ಸೊ ಆಮೇಲೆ ಅದು ಯಾಕೋ ಸ್ವಲ್ಪ ರಿಪೇರಿ ಬಂತು ಅಂತ ನಾರ್ಮಲ್ ಸ್ಟವ್ ತಂದಿದ್ದೀವಿ ಇವಾಗ, 4 ಬರ್ನರ್ ಸ್ಟವ್ ಇವಾಗ. ಸೊ ನೋಡಿ ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ನಾನು ನಿಮಗೆ ಇವತ್ತು ಕೆಲವೊಂದು ಕಿಚನ್ ಟಿಪ್ಸ್ ಹೇಳ್ತೀನಿ ನೋಡಿ. Tip number 1, kitchen counter top ಮೇಲೆ ಏನು ಪಾತ್ರೆ ಇರಬಾರ್ದು ಫ್ರೆಂಡ್ಸ್, ನೀಟಾಗಿರಬೇಕು. ಆವಾಗಲೇ ನಮಗೆ ಏನಾದರೂ ಅಡುಗೆಗಳು ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ. ನನಗೆ ಯಾವಾಗೂ ಅಷ್ಟೇ, ನಮ್ಮ ಮನೆಯವ್ರು ಕೂಡ ಇಷ್ಟ ಆಗೋದಿಲ್ಲ. ಯಾಕೆಂದರೆ ಅವ್ರು ಬಂದ ತಕ್ಷಣ ಕಿಚನ್ಗೆ ಬರೋದು, ಕಿಚನ್ ನೀಟಾಗಿದ್ದರೆ ತುಂಬ ಖುಷಿಯಾಗುತ್ತೆ. ನನ್ನ ಮಗಳು ಕೂಡ ಅಷ್ಟೇನೆ, ನಮ್ಮ ಮನೆಗೆ ಎಂಟ್ರಿ ಆದ ತಕ್ಷಣ ಲೆಫ್ಟಿಗೆ ಕಿಚನ್ ಬರುತ್ತೆ, ನೋಡಿದ ತಕ್ಷಣ ಅವ್ರಿಗೆ ಕಿಚನ್ ನೀಟಾಗಿದ್ದರೆ ಖುಷಿಯಾಗಿರ್ತಾರೆ. ಸ್ವಲ್ಪ ಪಾತ್ರೆ ಇದ್ದರೆ ಸ್ವಲ್ಪ ಬೇಜಾರಾಗಿರುತ್ತೆ, ಅವ್ರು ನನಗೇನು ಹೇಳೋಕ್ಕೋಗಲ್ಲ, ಆದರೂ ಚೆನ್ನಾಗಿದ್ದರೆ ಖುಷಿ ಪಡ್ತಾರೆ. ಈ ಥರ ಸ್ಟವ್ ಪಕ್ಕ ಆ ಕಡೆ ಈ ಕಡೆ ಏನೂ ಇರಬಾರ್ದು, ಆವಾಗ ನಮಗೆ ಎಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಟಿಪ್ ನಂಬರ್ 2, ಆ ಸ್ಟವ್ನ ನಾವು ಆವಾಗ ಆವಾಗ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಸ್ಟವ್ ನೀಟಾಗಿದ್ದರೆ ನಮಗೆ ಅಡುಗೆ ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ. ಸೊ ಒಂದು ಟೈಮ್ ಬೆಳಗ್ಗೆ ಇದನ್ನು ಡೈಲಿ ವಾಶ್ ಕ್ಲೀನ್ ಮಾಡ್ತೀನಿ. ಆಮೇಲೆ ಮತ್ತೆ ಅಡುಗೆ ಮಾಡಿದಾಗ ಕೂಡ ಇನ್ನೊಂದು ಸಾರಿ ನಾನೊಂದು ಟಿಶ್ಯೂನಿಂದ ಅಥವಾ ಒಂದು ಸ್ಕ್ರಬ್ಬಿಂದ ಕ್ಲೀನ್ ಮಾಡ್ಕೋತೀನಿ. ಕಿಚನ್ ಕೌಂಟರ್ ಟಾಪ್ ನಾನು ನಮ್ಮ ದೊಡ್ಡದು ಎಲ್ ಶೇಪ್ ಕಿಚನ್ನು ಆದರೂ ಕೂಡ ಮಾಡ್ಕೋತೀನಿ. ಏಕೆಂದರೆ ಕಿಚನ್ ನೀಟಾಗಿದ್ದರೆ ನಾನೇ ಅಡುಗೆ ಮಾಡೋದಲ್ವ, ನನಗೆ ಖುಷಿ ಕೊಡುತ್ತೆ. ಆಮೇಲೆ ತುಂಬ ಜನ ಹೇಳ್ತಾರೆ ಕಿಚನ್ನಲ್ಲಿ ನಾವು ಏನಾದರೂ ಗಿಡಗಳು ಇಟ್ಕೊಬೋದು ಅಂತ, ಬಟ್ ನನಗೆ ಕಿಚನ್ ಕೌಂಟರ್ ಟಾಪಲ್ಲಿ ನನಗೆ ಏನು ಇರಬಾರ್ದು ನೋಡಿ, ನೋಡ್ತಿದ್ದೀರಲ್ವ, ಇದೇ ಥರ ಇರಬೇಕು, ಏನು ಇರಬಾರ್ದು. ನೀಟಾಗಿದ್ದರೆ ನನಗೆ ಕಟ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನೋಡಿ ಪಕ್ಕದಲ್ಲಿ ಸ್ಟವ್ ಪಕ್ಕ ನೀಟಾಗಿರ್ಬೇಕು ಈ ಥರ. ಅಲ್ಲಿ ಚೆನ್ನಾಗಿದ್ದರೆ ನಾವು ಕಟ್ ಮಾಡಿಕೊಂಡು ನೀಟಾಗಿ ಮತ್ತೆ ಕ್ಲೀನ್ ಮಾಡ್ಕೋತೀನಿ ನಾನು. ತುಂಬ ಗಜ್ಬಿಜಿ ಗಜ್ಬಿಜಿ ಇದ್ದರೆ ಅಲ್ಲಿ ಪಾತ್ರೆ ಇದ್ದರೆ ನನಗೆ ಕಿಚನ್ ಬರೋಕ್ಕೆ ಇಷ್ಟ ಆಗೋಲ್ಲ. ನಾನು ಆದಷ್ಟು ಕೌಂಟರ್ ಟಾಪ್ನ ಪಾತ್ರೆ ಇದ್ದರೆ ಥರ ನೋಡ್ಕೋತೀನಿ. ಆದಷ್ಟು ನಾನು ಬಾಕ್ಸಲ್ಲಿ ಎಲ್ಲ ಕಬೋರ್ಡ್ಸಲ್ಲಿ ಅರೇಂಜ್ ಮಾಡ್ತೀನಿ.
ಸೊ ಟಿಪ್ ನಂಬರ್ 3 ನೋಡಿ, ನಾನು ಇಲ್ಲಿ ಕುಕ್ಕರ್ ವಿಸಿಲ್ಸ್ನ ವೆಯ್ಟ್ ಅಂತಾರಲ್ವ, ಅದನ್ನ ಇಲ್ಲಿ ಇಟ್ಕೋತೀನಿ ಚಿಮ್ನಿ ಮೇಲೆ. ಯಾಕೆಂದರೆ ನಮಗೆ ಟಕ್ಕಂತ ತಗೊಳ್ಳೋಕ್ಕೆ ನಾವು ನೋಡ್ತಾ ಇರ್ತೀವಲ್ಲ, ಸಿಗುತ್ತೆ. ಮತ್ತು ಬೇರೆ ಎಲ್ಲೋ ಇಡೋದು ಸಿಗದಿರೋದು ಇಲ್ಲಿ ಟಕ್ಕಂತ ಸಿಗುತ್ತೆ, ನೋಡೋಕ್ಕೂ ನಮ್ಗೆ ಚೆನ್ನಾಗಿರುತ್ತೆ. ಒಂದು 6-7 ಇದೆ ನಮ್ಮ ಮನೆಯಲ್ಲಿ ವಿಸಿಲ್ಸು ಕುಕ್ಕರ್ದು. ಅವೆಲ್ಲ ತೊಳೆದಾದ್ಮೇಲೆ ಇಲ್ಲಿ ಮೇಲೆ ಇಟ್ಬಿಡ್ತೀನಿ. ಸೊ ನಾವು ನೋಡಿದ ತಕ್ಷಣ ನಾವು ಕುಕ್ಕರ್ಗೆ ಹಾಕ್ಬೋದು ಅಂತ. ಸೊ ಇನ್ನೊಂದು ಕಿಚನ್ ಟಿಪ್ ಅಂತ ಹೇಳಿದರೆ, ನಾವು ಏನೇ ಕುಕ್ಕರಲ್ಲಿ ಅಡುಗೆ ಮಾಡಿದಾಗ ತಕ್ಷಣ ನೀವು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಡಿ. ಆವಾಗ ನಿಮ್ಗೆ ಕುಕ್ಕರ್ ತೊಳೆಯೋಕ್ಕೂ ಈಸಿ ಆಗುತ್ತೆ, ತುಂಬ ಕಷ್ಟ ಅನ್ಸಲ್ಲ. ನೋಡಿ ಇವಾಗ ಅನ್ನ ಮಾಡಿದ್ದೀನಿ ನಾನು, ಬಿಸಿ ಬಿಸಿ ಅನ್ನ ಹಾಟ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನೈಟ್ ರೋಟೀನ್, ತುಂಬ ಜನ ಕೇಳ್ತಾಯಿದ್ರಿ. ನೋಡಿ ಇವಾಗ ರೈಸ್ ಮಾಡಿದ್ನಲ್ವ, ಈ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಈ ಪಾತ್ರೆ ಕೂಡ ತೊಳೆದ್ಬಿಡ್ತೀನಿ. ನಂಗೆ ಈಸಿ ಆಗುತ್ತೆ ಇವಾಗ. ಈ ಥರ ತಕ್ಷಣ ನಾವು ತೊಳೆದ್ರೆ ನಮಗೆ ಅಷ್ಟು ಕಷ್ಟ ಅನಿಸಲ್ಲ. ತುಂಬ ಹೊತ್ತಾದ್ಮೇಲೆ ತೊಳೆದ್ರೆ ನಾವು ಸ್ಕ್ರಬ್ ಎಲ್ಲ ಹಾಕಿ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಸಾಂಬಾರು ಕೂಡ ಅಷ್ಟೇ, ನಾನು ಸಾರು ಮಾಡಿದಾಗ ಬೇರೆ ಪಾತ್ರೆಗೆ ಹಾಕಿಬಿಟ್ಟೆ ಫ್ರೆಶ್ ಆಗಿರುತ್ತೆ. ನಮಗೆ ಕುಕ್ಕರ್ ತೊಳ್ಕೊಂಡ್ಬಿಟ್ಟು ನಾಳೆಗೆ ಅಡುಗೆ ಮಾಡೋಕ್ಕೂ ತುಂಬ ಈಸಿ ಆಗುತ್ತೆ. ನೋಡಿ ಇವಾಗ ಹೊಗೆ ಹೋಗ್ತಾ ಇದೆ ಕುಕ್ಕರಿಂದ ತೆಗೆದು ನಾನು ಹಾಟ್ ಪ್ಯಾಡ್ಗೆ ಹಾಕಿದ್ದೀನಿ ಬಿಸಿ ಬಿಸಿ ಅನ್ನ. ಸೊ ಮಾಡಿದ ತಕ್ಷಣ ನಾನು ಹಾಟ್ ಪ್ಯಾಡ್ ಹಾಕ್ಬಿಟ್ಟು, ಯಾಕಂದರೆ ನಮ್ಮ ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಟೈಮ್ ಊಟ ಮಾಡೋದು, ನಾವು ಯಾವ ಟೈಮ್ ಬೇಕಾದ್ರೂ ಅವ್ರಿಗೆ ಬಿಸಿ ಬಿಸಿಯಾಗಿ ಹಾಕ್ಕೊಡ್ಬೋದು. ಇನ್ನೊಂದು ನಮ್ಮ ಮನೆಯಲ್ಲಿ ಮೈಕ್ರೋವೇವ್ ಕೂಡ ಇದೆ, ಹೀಟ್ ಮಾಡ್ಕೊಳ್ಳೋದು. ಅದರಲ್ಲಿ ಸಾಂಬಾರು ಅಷ್ಟೇ, ಅಂದರೆ ಇವಾಗ ಮಧ್ಯಾಹ್ನ ಮಾಡಿದರೆ ನೈಟ್ಗೆ ಹೀಟ್ ಮಾಡ್ಕೋತೀವಿ ಅಷ್ಟೇ. ಬಟ್ ಫ್ರೆಶ್ ಮಾಡಿದಾಗ ತಿಂದುಬಿಟ್ರೆ ತುಂಬ ಹೆಲ್ದಿ ಟೇಸ್ಟಿಯಾಗಿರುತ್ತೆ. ನೋಡಿ ಸಾಂಬಾರು ಕೂಡ ಮಾಡಿದ್ದೀನಿ ಇವಾಗ, ಅದು ಕೂಡ ಬಿಸಿ ಬಿಸಿಯಾಗಿದೆ. ಅದು ಒಂದು ಪಾತ್ರೆಗೆ ಹಾಕಿಬಿಟ್ಟು ತೊಳೆಯೋಕ್ಕೆ ಪಾತ್ರೆಗಳನ್ನು ಹಾಕ್ಬಿಡ್ತೀನಿ. ನೈಟು ಕಿಚನ್ನು ಕ್ಲೀನಾಗಿದ್ದರೆ ಸಿಂಕಲ್ಲಿ ಕಾಕ್ರೋಚ್ ಬರೋದಿಲ್ಲ, ಕ್ಲೀನಾಗಿರುತ್ತೆ. ನೋಡಿ ಇವಾಗ ಆಲ್ಮೋಸ್ಟ್ ಎಲ್ಲ ಆಗಿದೆ. ನೋಡಿ ಇಲ್ಲಿ ನೋಡ್ತಾ ಇದ್ದರೆ ಸ್ಟವ್ ಪಕ್ಕ ಓವನ್ ಇದೆ ಅಷ್ಟೇ. ಈ ಕಡೆ ಒಂದೆರಡು ಮೂರು ಪಾತ್ರೆಗಳಿದೆ ಅಷ್ಟೇ, ಅದನ್ನು ಕೂಡ ಅರೇಂಜ್ ಮಾಡಿಬಿಡ್ತೀನಿ ಇವಾಗ. ಸೊ ನೈಟ್ ಹೊತ್ತು ನಾವು ಪಾತ್ರೆ ಕಿಚನ್ ಕ್ಲೀನಾಗಿದ್ದರೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಕಿಚನ್ ಬಂದು ಏನಾದರೂ ಒಂದು ತಿಂಡಿ ಮಾಡೋಕ್ಕೆ ಖುಷಿ ಆಗುತ್ತೆ. ಅಥವಾ ನಾವು ನೈಟು ಕಿಚನ್ ಕ್ಲೀನ್ ಮಾಡಲಿಲ್ಲ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಗೆ ಏನು ತಿಂಡಿ ಮಾಡೋದು ಅಂತ ಒಂಥರ ಬೇಜಾರಾಗ್ಬಿಟ್ಟು ಏನು ಮಾಡ್ತೀವಿ ನಮಗೆ ಗೊತ್ತಾಗಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ನೈಟ್ ಹೊತ್ತು ಕಿಚನ್ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟು. ಸೊ ಮನೆ ಕೂಡ ತುಂಬ ಒಳ್ಳೆಯದಾಗುತ್ತೆ ನೈಟು ಕಿಚನ್ ಕ್ಲೀನಾಗಿದ್ದರೆ. ಸೊ ನನಗೆ ಈ ಥರ ಕಿಚನ್ ಕ್ಲೀನಾಗಿದ್ದಾಗ ಏನಾದರೂ ಅಡುಗೆ ಮಾಡ್ತಿರ್ತೀನಿ ಫ್ರೆಂಡ್ಸ್. ಚಟ್ನಿ ಪುಡಿ, ಟೊಮೊಟೊ ಚಟ್ನಿ, ಏನಾದರೂ ಒಂದು ನನಗೆ ಹೊಸ ಹೊಸ ರೆಸಿಪೀಸು ಎಲ್ಲ ಮಾಡಿ ಮಾಡಿ ಇಡ್ತೀನಿ. ತುಂಬ ಖುಷಿ ಕೊಡುತ್ತೆ ನನಗೆ. ಆ್ಯಕ್ಚುಲಿ ನನಗೆ ನಮ್ಮ ಅಡುಗೆ ಮನೆ ತುಂಬ ಇಷ್ಟ, ಅದು ನೀಟಾಗಿ ಇಟ್ಕೋತೀನಿ ಆದಷ್ಟು. ಸೊ ನೀಟಾಗಿದ್ದಾಗ ಏನಾದರೂ ಒಂದು ರೆಸಿಪೀಸ್ ಎಲ್ಲ ಮಾಡಬೇಕು ಅನಿಸುತ್ತೆ. ನಾನು ರೆಸಿಪೀಸ್ ಕೂಡ ನನ್ನ ಹಳೆ ಚಾನಲ್ ತುಂಬ ಹಾಕಿದ್ದೀನಿ, ಕ್ರಿಯೇಟಿವ್ ಗೀತಾ ಅಂತ ಸರ್ಚ್ ಮಾಡಿ ಸಿಗುತ್ತೆ. 1500 ವೀಡಿಯೋಸ್ ಹಾಕಿದ್ದೀನಿ, ರೆಸಿಪೀಸ್ ಎಲ್ಲ ಹಾಕಿದ್ದೀನಿ. ಯಾರಿಗಾದ್ರೂ ಬ್ಯಾಚುಲರ್ಸ್ಗೆ ಅಥವಾ ಹೊಸ್ದಾಗಿ ಮದುವೆ ಇರುವಂಥ ಹೆಣ್ಮಕ್ಳಿಗೆ ಯೂಸ್ ಆಗ್ಬೋದು ಅಂತ ಹೇಳ್ತೀನಿ. ನಾನು ಕೂಡ ಇನ್ನೂ ಕಲಿಬೇಕು, ಇನ್ನು ನನಗೆ ಹೊಸ ಹೊಸ ಅಡುಗೆ ಕಲಿಬೇಕು ಅಂದರೆ ತುಂಬ ಖುಷಿ ಕೊಡುತ್ತೆ. ಯೂಟ್ಯೂಬಲ್ಲಿ ನೋಡಿಕೊಂಡು ಹೊಸ ಹೊಸದಾಗಿ ತರಕಾರಿ ಪಲ್ಯಗಳು ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತೀನಿ. ನಮ್ಮನೆ ನಾನ್ ವೆಜ್ ಕಡಿಮೆ ತಿನ್ನೋದು, ವೆಜ್ ತುಂಬ ಇಷ್ಟಪಡ್ತಾರೆ, ತರಕಾರಿ ಹಣ್ಣು ತಿನ್ನೋದು ಜಾಸ್ತಿ. ಸೊ ಹಾಗಾಗಿ ನಾನು ವೆಜ್ ತರಕಾರಿ ಪಲ್ಯಗಳು, ಸಾಂಬಾರು, ಹುಳಿ, ಈ ಗೊಜ್ಜು, ಚಟ್ನಿ ಈ ಥರ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ಈ ಕುಕ್ಕರ್ ವೆಸಲ್ಸ್ನ ಒಂದೊಂದು ಟೈಮು, ತಿಂಗ್ಳಿಗೆ ಒಂದು ಟೈಮು ಎಲ್ಲ ಕ್ಲೀನಾಗಿ ರಿಮೂವ್ ಮಾಡಿಬಿಟ್ಟು ಕ್ಲೀನಾಗಿ ವಾಶ್ ಮಾಡ್ಕೊಬೇಕು. ನಮಗೆ ಗೊತ್ತಿಲ್ಲದ್ರೇ ಸ್ವಲ್ಪ ಡಸ್ಟೆಲ್ಲ ಇರುತ್ತೆ ಒಳಗಡೆಯಲ್ಲಿ. ಆಮೇಲೆ ಗ್ಯಾಸ್ ಕಟ್ ಕೂಡ ಅಷ್ಟೇನೆ, ಗ್ಯಾಸ್ ರಬ್ಬರ್ ಅಂತೀವಲ್ವ, ಅದನ್ನು ಕೂಡ ಡೈಲಿ ನಾವು ವಾಶ್ ಮಾಡಿದಾಗ ತೆಗೆದುಬಿಟ್ಟು ವಾಶ್ ಮಾಡಿ ಮತ್ತು ನಾವು ಜೋಡಿಸ್ಕೊಬೋದು. ಕೆಲವರು ಫ್ರಿಜ್ಜಲ್ಲಿ ಕೂಡ ಇಡ್ತಾರೆ, ಫ್ರೀಝರಲ್ಲಿ ಗಟ್ಟಿ ಆಗುತ್ತೆ ಅಂತ. ಸೊ ಇದೇ ಇವತ್ತಿನ ವಿಡಿಯೋ, ಮತ್ತೆ ಸಿಗೋಣ. ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಇವತ್ತಿನ ನನ್ನ ಕಿಚನ್ ಟಿಪ್ಸ್, ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ನನ್ನ ಬೇರೆ ವಿಡಿಯೋಸ್ ಎಲ್ಲ ನೋಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ಕೂಡ ಹೇಳಿ. ನನ್ನ ಕಡೆಯಿಂದ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕೂಡ ಹೇಳೋದನ್ನು ಮರಿಬೇಡಿ. ಸೊ ಇವತ್ತಿನ ಒಂದು ಟಿಪ್ಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕೂಡ ಹೇಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ. Thank you so much watching my video. Thank you.